ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇದೆ, ಹೊಸ ಹೊಸ ಪ್ರೊಡ್ಯೂಸರ್ಗಳು ಬರ್ತಾ ಇದ್ದಾರೆ. ಆಮೇಲೆ ಇವತ್ತು ಹೊಸ ಪ್ರೊಡ್ಯೂಸರ್ಗಳು ನಿಜವಾಗ್ಲೂ ಕಾಲು ಮುಟ್ಟಿ ನಾವು ನಮಸ್ಕಾರ ಮಾಡಬೇಕು ಸರ್. ನೋಡಿ, ಇಂಥ ಹೊಸ ಪ್ರತಿಭೆಗಳಿಗೆ ಯಾವ ದೊಡ್ಡ ಬ್ಯಾನರು, ಯಾವ ದೊಡ್ಡ ದೊಡ್ಡ ಪ್ರೊಡ್ಯೂಸರ್ಗಳು ಅವ್ರಿಗೆ ಅವಕಾಶ ಕೊಡ್ತಾ ಇಲ್ಲ. ನಿಮಗೆ ಗೊತ್ತಾಗಿರ್ಬೇಕು ವಾಸು ಸರ್, ಹದಿನಾರು ಸಿನಿಮಾ ರಿಲೀಸ್ ಆಗುತ್ತೆ, ಹದಿನಾರು ಸಿನಿಮಾನು ಹೊಸ ಪ್ರೊಡ್ಯೂಸರ್ಗಳೇ ಹೊಸ ಪ್ರತಿಭೆಗಳನ್ನೇ ಕರ್ಕೊಂಬಂದಿರ್ತಾರೆ ಸರ್. ಒಂದು ರೂಪಾಯಿ ಮನೆಗೆ ತೊಗೊಂಡು ಹೋಗ್ತಾ ಇಲ್ಲ ಅವರು. ಪ್ರತಿ ವಾರ ನಿಮ್ಗೆ ಗೊತ್ತು ಎಷ್ಟು ಸಿನಿಮಾ ಬರ್ತಾ ಇದೆ, ಒಂದು ರೂಪಾಯಿ ಒಬ್ಬ ಪ್ರೊಡ್ಯೂಸರ್ ಮನೆಗೆ ತೊಗೊಂಡು ಹೋಗ್ತಾ ಇಲ್ಲ. ಆದರೂ ಹೊಸ ಪ್ರೊಡ್ಯೂಸರ್ಗಳು ಬರ್ತಾ ಇದೆ, ಹೊಸ ಪ್ರತಿಭೆಗಳನ್ನ ಕರ್ಕೊಂಬರ್ತಾ ಇದ್ದಾರೆ. ನಾವು ಅಂಥ ಹೊಸ ಪ್ರೊಡ್ಯೂಸರ್ಗಳಿಗೆ ಏನಾದರೂ ಮಾಡಿ ಸಪೋರ್ಟ್ ಮಾಡಲೇಬೇಕು ಸರ್ ನಾವು. ಯಾಕಂದರೆ ನಮ್ಮನ್ನು, ನಿಮ್ಮನ್ನು, ಇಡೀ ಕನ್ನಡ ಸಿನಿಮಾನ, ತಂತ್ರಜ್ಞರನ್ನ ಎಲ್ಲರನ್ನೂ ಇವತ್ತು ಉಳಿಸ್ತಾ ಇದ್ದಾರೆ, ಬೆಳೆಸ್ತಾ ಇದ್ದಾರೆ, ಊಟ ಕೊಡ್ತಾ ಇದ್ದಾರೆ ನಮಗೆ. ಸೊ ಅಂಥ ಹೊಸ ಪ್ರೊಡ್ಯೂಸರ್ಗಳನ್ನ ಬೆಳೆಸೋಂಥ ಒಂದು ಪ್ರಯತ್ನಗಳಾಗಬೇಕು. ದಯವಿಟ್ಟು ಮಾಧ್ಯಮದವರು ಈ ವಿಷಯನ ಸ್ವಲ್ಪ ದಯವಿಟ್ಟು ಸೀರಿಯಸ್ ಆಗಿ ತೊಗೊಂಡು ನಮ್ಮದೇ ಆದಂಥ ಸಾಧ್ಯ ಆದಷ್ಟು ಬೇಗ ಒಂದು ಓ ಟಿ ಟಿ ಪ್ಲ್ಯಾಟ್ಫಾರ್ಮ್ನ ನಿರ್ಮಾಣ ಮಾಡೋದ್ರಲ್ಲಿ ತಾವೆಲ್ಲರೂ ಹೆಚ್ಚಿನ ರೀತಿಯಲ್ಲಿ ಬರೆದ್ರೆ, ಅದನ್ನು ಫೋಕಸ್ ಮಾಡಿದ್ರೆ, ಶೂಟ್ ಮಾಡಿ ಯೂಟ್ಯೂಬ್ಗಳಲ್ಲೆಲ್ಲ ಹಾಕಿದ್ರೆ ಬಹಳಷ್ಟು ಹೆಲ್ಪ್ ಆಗುತ್ತೆ. ಅಟ್ಲೀಸ್ಟ್ ಎಲ್ಲೋ ಒಂದು ಕಡೆ ಯಾರೋ ಎಚ್ಚೆತ್ಕೊಂಡು ನಮ್ಮ ಅದೃಷ್ಟಕ್ಕೆ ಒಂದು ಓ ಟಿ ಟಿ ಚಾನಲ್ನ ಓಪನ್ ಮಾಡ್ತಂದ್ರೆ ಸರ್ಕಾರ, ನಾವು ಒಂದಷ್ಟು ಬದುಕೊಳ್ತೀವಿ ಅಂತ.
ಚೇಂಬರಿಂದ ಕೂಡ ಫಿಲಿಂ ಚೇಂಬರ್ O T T platform ಮಾಡಬೇಕು ಅಂತಾನೆ ಕಳೆದ ಎರಡು ವರ್ಷದಿಂದ ಒಂದು ಮಾತುಕತೆ ಆಗಿದೆ, ನಡೀತಿದೆ.
ಫಿಲ್ಮ್ ಚೇಂಬರಲ್ಲಿ ನಡೀತಿದೆ.
ಬಟ್ ಅದ್ರ ಮಧ್ಯೆ ಕಲಾವಿದರುಗಳು ಎಲ್ಲರೂ ಒಗ್ಗೂಡಿದ್ರೆ ಅದು ಸಕ್ಸಸ್ ಈಸಿಯಾಗುತ್ತೆ.
ಸರ್, ಒಂದು ವಿಷಯ ಏನು ಗೊತ್ತಾ ಸರ್, ಇದು ಚೇಂಬರ್ ಒಂದೇ ತೀರ್ಮಾನ ತಗೊಂಡ್ರೆ ಆಗೋ ಕೆಲಸ ಅಲ್ಲ ಸರ್.
ಸಂಘದಿಂದ ಹಿಡಿದು ಪ್ರತಿಯೊಂದು ಮನವಿನ ರೆಡಿ ಮಾಡಿ ಹೋಗ್ಬೇಕು ಅಂತ ಮಾತುಕತೆ ಆಗಿತ್ತು. ಬಟ್ ಅದ್ರ ಮಧ್ಯೆ ನಿಂತೋಯ್ತದು. ಸೌತ್ ಇಂಡಿಯನ್ ಫಿಲಿಂ ಚೇಂಬರ್ಲೂ ಡಿಸ್ಕಷನ್ ಆಗಿತ್ತು ಏನೋ ಮಾಡೋಣ ಸೌತ್ ಇಂಡಿಯನ್ ಡಿವಿಷನ್ ಅಂತ.
ಓಕೆ
ಕರ್ನಾಟಕ ಫಿಲಿಂ ಚೇಂಬರ್ ನಮ್ಮದೇ ಓ ಟಿ ಟಿ ಪ್ಲಾಟ್ಫಾರ್ಮ್ ಮಾಡಬೇಕು, ಅವ್ರು ತುಂಬ ಟಾರ್ಚರ್ ಅಂತ ಹೇಳೆಲ್ಲ ಮಾಡಿದ್ರು. ಆದ್ರೆ ಅದು ಅಲ್ಲಲ್ಲಿ ನಿಲ್ತಾ ಇದೆ.
ಸರ್, ನಾವು ಯಾವ ಥರ ಹ ಅವ್ರ ಹೆಲ್ಪ್ ಕೇಳಿದ್ರು ನಾವು ಕೊಡೋದಕ್ಕೆ ರೆಡಿ ಇದೀವಿ ಸರ್. ಯಾಕಂದರೆ ಇವೊಂದು ಕಾವೇರಿ ವಿಚಾರದಲ್ಲಿರ್ಬೋದು, ಬೇರೆ ಇನ್ಯಾವುದೇ ವಿಚಾರದಲ್ಲಿರ್ಬೋದು ಸರ್, ಎಂಟೈರ್ ಚಿತ್ರರಂಗ ರಸ್ತೆಗೆ ಇಳಿದು ಪ್ರತಿಭಟನೆ ಮಾಡಿದೀವಿ, ಹೋರಾಟ ಮಾಡಿದೀವಿ. ಅಂಥದ್ರಲ್ಲಿ ಇವತ್ತು ಪ್ರೊಡ್ಯೂಸರ್ನ ಉಳಿಸೋದಕ್ಕೆ, ಕಲಾವಿದರನ್ನ ಉಳಿಸೋದಕ್ಕೆ, ನಮ್ಮ ಕನ್ನಡ ಸಿನಿಮಾ ರಂಗನ ಉಳಿಸ್ಕೊಳ್ಳೋದಕ್ಕೆ ನಾವು ಬರಲ್ಲ ಅಂತೀವ ಸರ್. ಎನಿ ಟೈಮ್ ಎಲ್ಲರೂ ರೆಡಿ ಇದ್ದಾರೆ ಸರ್. ಬಟ್ ಒಂದು ಕೂಗು ಬೇಕು ಸರ್.
ಕಲೆಕ್ಟಿವ್
ಹೌದು,
ಕಲೆಕ್ಟ್ ಇಲ್ಲ.
ಒಬ್ಬರೇ ಹೇಳಿದ್ರೆ ಸಾಲದು.
ಥಿಯೇಟ್ರಲ್ಲಿ ಶೋ ವಿಚಾರಕ್ಕೂ ಇದೇ ಆಗಿ ಸಿ ಎಂ ಆಫೀಸ್ಗೆ ಹೋಗಿ ಲೆಟರ್ ಕೂಡ ಕೊಟ್ಟು ಬಂದಿದ್ದಾರೆ. ಅದು ಆಕ್ಟಿವೇಟ್ ಆಗಿಲ್ಲ. ಅಂದ್ರೆ ಅದು ಅದರಲ್ಲೇ ನಿಲ್ತಾ ಇದೆ.
ಅದನ್ನೇ ಸರ್ ನಾನು ಹೇಳೋದು. ಈಗ ಅಧಿಕಾರ ಇರೋದೀಗ ಸರ್ಕಾರಕ್ಕೆ. ಸರ್ಕಾರ ಒಂದು ಹೆಜ್ಜೆ ಮುಂದೆ ಇಡ್ಬೇಕು ಸರ್. ಬನ್ನಿ ನಮ್ಮ ಸಿನಿಮಾ ರಂಗನ ಇವೆಲ್ಲರೂ ಒಟ್ಟಿಗೆ ಬನ್ನಿ ಅಂತ ಕರೀತು ಅಂದ್ರೆ ನಾವೆಲ್ಲಾನು ರೆಡಿ ಇರ್ತೀವಿ ಸರ್. ಇಲ್ಲಾಂದ್ರೆ ನಾವೇನೇ ಮನವಿ ಪತ್ರ ಇಟ್ಕೊಂಡ್ರು, ಏನೇ ಮಾಡಿದ್ರು, ಏನೇ ಇದ್ರು ಕೊನೆಗೆ ನಮಗೆ ಸರ್ಕಾರದಿಂದ ನಮಗೆ ಸಪೋರ್ಟ್ ಸಿಗ್ಲಿಲ್ಲ ಅಂದ್ರೆ ಅಲ್ಟಿಮೇಟ್ ಆಗಿ ನಾವೇನೋ ಮಾಡೋದಕ್ಕಾಗಲ್ಲ. ಅದು ಭರವಸೆ ಆಗ ಅಷ್ಟೇ ಉಳಿದೆ, ಅದನ್ನ ಕಾರ್ಯರೂಪಕ್ಕೆ ತರಬೇಕು.
ಈ ಸರ್ಕಾರದಿಂದ ಆಗ್ಬೋದು, ಯಾಕಂದ್ರೆ ಬಹಳಷ್ಟು ಗ್ಯಾರಂಟಿಗಳು ಕೊಡ್ತಾ ಇದ್ದಾರೆ.
ಅದರಲ್ಲಿ ಅದರಲ್ಲಿ ನಮಗೆ ಇದೊಂದು ಗ್ಯಾರಂಟಿ ಒಂದು ಮಾಡಿಕೊಟ್ಬಿಟ್ರೆ ಕನ್ನಡ ಚಿತ್ರರಂಗ ಸದಾ ಚಿರಋಣಿಯಾಗಿರ್ತೀವಿ ಸರ್ ಸರ್ಕಾರಕ್ಕೆ. ಅದನ್ನ ಮಾಡಬೇಕು.
ಕಲೆಕ್ಟಿವ್ ಆಗಿ ಒಂದು ಅಪೀಲ್ ಕೊಡ್ಲೇಬೇಕು ಚೇಂಬರ್ನಿಂದ.
ಒಂದು ಅಪೀಲ್ ಆಗಬೇಕು.
ಎಲ್ಲವೂ ಒಗ್ಗೂಡ್ಬೇಕು.
ಖಂಡಿತ ಸರ್, ಖಂಡಿತ ಸರ್. ಅದಕ್ಕೆ ನಾನು ಹೇಳ್ತಾ ಇರೋದು, ಮಾಧ್ಯಮದಲ್ಲೂ ನಾವು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇರೋದು ಯಾಕೆ ಅಂದ್ರೆ, ಈಗ ನಾವು ಮಾತಾಡಿದ್ರೆ ಬರೀ ಒಂದು ಕೂಗಾಗುತ್ತೆ. ಸೊ ನೀವು ಅದನ್ನ ತಲುಪಿಸೋ ರೀತಿನೇ ಬೇರೆ. ಪ್ರತಿಯೊಂದು ಮನೆಗೆ, ಪ್ರತಿಯೊಂದು ಮನ್ಸಿಗೂ ಸಹ ಬಹಳ ಕನೆಕ್ಟಿವ್ ಆಗಿ ತಲುಪಿಸ್ತೀರ ನೀವು, ಬ್ರಿಡ್ಜ್ ತರ. ಸೊ ಹಾಗಾಗಿ ನಿಮ್ಮಲ್ಲಿ ನಾನು ರಿಕ್ವೆಸ್ಟ್ ಮಾಡ್ತಾ ಇರೋದು, ಇದೊಂದು ವಿಷಯನ ತುಂಬಾ ಸೀರಿಯಸ್ ಆಗಿ ತಗೊಂಡು ಒಂದು ಹೋರಾಟ ಮಾಡೋಣ ನಾವೆಲ್ಲರೂ ಸಹ. ಆ್ಯಂಡ್ ಸಿನಿಮಾ ಬಗ್ಗೆ, ಹನ್ನೆರಡನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬನ್ನಿ, ಸಿನಿಮಾ ನೋಡಿ. ಇಂಥ ಒಂದು ಕಂಟೆಂಟ್ ಇರೋ ಸಿನಿಮಾಗಳಿಗೆ ಬೆಂಬಲವನ್ನು ಕೊಡಿ ಅಂತ ಈ ಮುಖಾಂತರವಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬೇರೆ ಎಲ್ರಿಗೂ ಅವ್ರವ್ರ ವಿಚಾರ ಅವರ ಮಾತಾಡಿದ್ದಾರೆ. And Aravind sir, I am so sorry, ತುಂಬ ಎಮೋಷ್ನಲ್ ಆದ್ರಿ. ಆ, ನನ್ನ ಅದ್ಭುತವಾದಂಥ ಗೆಳೆಯ. ಇವತ್ತು ನನ್ನ ಹತ್ರ ಏನು ಫೋನ್ ನಂಬರ್ ಇದೆ, ಆ ಫೋನ್ ನಂಬರ್, ಆ ಸಿಮ್ ಕಾರ್ಡ್ ಕೊಡಿಸಿದ್ದವರೇ ಬಹಳಷ್ಟು ವರ್ಷಗಳ ಹಿಂದೆ. ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ನಮ್ಮ ಫ್ರೆಂಡ್ಶಿಪ್ಪು. ಜೊತೆಗಾರದಲ್ಲಿ ಅವ್ರು ಹೇಳ್ದಾಗೆ ನಮ್ಮ ಜೊತೆನಲ್ಲಿ ಆ್ಯಕ್ಟ್ ಮಾಡಿದ್ರು.
ಟಾಟಾನಲ್ಲಿ ಎ ನಂಬರ್ ಎ ಎ ಕೂಡ ಅಲ್ವಾ?
ಹೌದು ನೋಡಿ, ಎ ಇಂದಾನೆ ಸ್ಟಾರ್ಟ್ ಆಗಿದೆ ಅರವಿಂದ್ ಅಂತ. ಅಂಡ್ ವಿಜಯ್ ಚೆಂಡೂರ್ ಅವರು, ಕಿನ್ನಲ್ ರಾಜು ಅವರು, ಎಂಟೈರ್ ಟೀಮು.
ತುಂಬಾ ಕಂಟೆಂಟ್ ಇದೆ. ಫೋನ್ ಸಿಕ್ಕೊಟ್ಟವರು.
ಹೌದು ಸರ್. ಸೊ ಹಾಗಾಗಿ ಆ, ಎಲ್ಲರೂ ಸಹ ನಿಮ್ಮ ತಂದೆದಿರ ಜೊತೆನಲ್ಲಿ, ತಾಯಿ ತ- ತಾಯಿ ಜೊತೆನಲ್ಲಿ ಬಂದು ಸಿನಿಮಾ ನೋಡಿ. ಯಾಕಂದ್ರೆ ಸಂಸ್ಕಾರ ಅನ್ನೋದು ನಮ್ಮಿಂದ ಶುರುವಾಗೋದು. ಆ, ಇವತ್ತು ಒಂದು ಹಂಡ್ರೆಡ್ ಕಿಲೋಮೀಟರ್ ದೂರ ಎಲ್ಲಾದ್ರೂ ನಾನು ಜರ್ನಿ ಮಾಡ್ಬೇಕಂದ್ರೆ ನನ್ನ ತಂದೆ ತಾಯಿ ಕಾಲು ಮುಟ್ಟಿ ನಾನು ಆಶೀರ್ವಾದ ತಗೊಂಡು ಹೋಗ್ತೀವಿ. ಸೊ ನಮ್ಮನ್ನ ಮಕ್ಕಳು ನೋಡಿ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ನಾವು ಅನ್ಕೊಂಡಿರ್ತೀವಿ ಮಕ್ಕಳು ನಮ್ಮನ್ನೇನು ಅಬ್ಸರ್ವ್ ಮಾಡಲ್ಲ ಅಂತ. ಅದೇನೇ ನನ್ನ ಮಕ್ಕಳಿಗೂ ಬಂದಿದೆ. ನಾವು ಯಾವತ್ತೂ ಸಹ ಈ ಅಜ್ಜಿ ತಾತನ್ಗೆ ನಮಸ್ಕಾರ ಮಾಡೋ ಅಂತ ನಾವು ಯಾವತ್ತೂ ಹೇಳ್ಕೊಟ್ಟಿಲ್ಲ ಅವ್ರಿಗೆ. ಅದು ಹಂಗೆ ಬಂದ್ಬಿಟ್ಟು ನಾವು ನಮಸ್ಕಾರ ಮಾಡ್ತಿದ್ರೆ ಬಂದ್ಬಿಟ್ಟು ಅವ್ರು ಆಡಿಷನ್ಗೆ ಹೋಗ್ಬೇಕಾದ್ರು, ಇವತ್ತು ಶೂಟಿಂಗ್ ಹೋಗ್ಬೇಕಾದ್ರು ಬಂದು ನನಗೆ ನನ್ನ ಹೆಂಡ್ತಿಗೆ ನಮಸ್ಕಾರ ಮಾಡ್ಬಿಟ್ಟು ಹೋಗ್ತಾರೆ. ಸೊ ಈ ರೀತಿಯಾದ ಸಾಕಷ್ಟು ವಿಷಯಗಳು ಸಿನಿಮಾದಲ್ಲಿದೆ, ಒಳ್ಳೆ ಕಂಟೆಂಟ್ ಇರುವಂಥ, ಸಂಸ್ಕಾರ ಇರುವಂಥ ವಿಷಯಗಳು. ಸೊ ಹಾಗಾಗಿ ಬನ್ನಿ, ಸಿನಿಮಾ ನೋಡಿ, ಸಿನಿಮಾವನ್ನು ಗೆಲ್ಲಿಸಿ, ಕನ್ನಡಕ್ಕಾಗಿ ನಾವೆಲ್ಲರೂ ಒಟ್ಟಾಗಿರೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಧನ್ಯವಾದಗಳು ಸರ್. ಇನ್ನೊಂದು.